ಚಕ್ರಪಾಣಿ ಹಾಗೂ ಚಂದ್ರಪ್ಪ ಅಂತ ಹೇಳ್ಬಿಟ್ಟು ಮೂರು ಜನ ಮುಂಚೂಣಿಯಲ್ಲಿ ನಿಂತು ಇದರ ಕೆಲಸ ಮಾಡ್ತಾಯಿದ್ದೀವಿ. ನಾವು ಇದಕ್ಕೆ ಕೈಯಿಂದ ಹಾಕ್ಕೊಂಡೇ ಬರೋದು. ಅದರಿಂದ ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆಯಲ್ಲಿ ಪ್ರವಾಸನ ಏರ್ಪಡಿಸೋದು ನಮ್ಮ ಒಂದು ಹೆಗ್ಗಳಿಕೆ. ಇದರಲ್ಲಿ ಇವತ್ತಿನವರೆಗೂ ನಮ್ಮ ಪ್ರವಾಸದಲ್ಲಿ ಎಷ್ಟು ಜನ ಬಂದು ಹೋಗಿದ್ದಾರೆ, ಎಲ್ಲ ಒಂದೇ ಕುಟುಂಬದ ಸದಸ್ಯರ ಥರ ಇದ್ದಾರೆ. ಯಾರೂ ನಮ್ಮ ಪ್ರವಾಸ ಚೆನ್ನಾಗಿಲ್ಲ ಅಂತ ಬರ್ತಾ ಇರೋದು ಯಾರೂ ಇಲ್ಲ. ನಮ್ಮ ಪ್ರವಾಸಿಗಳಿಗೆ ಎಷ್ಟು ಡಿಮಾಂಡ್ ಇದೆ ಅಂತ ಹೇಳಿದ್ರೆ, ಉದಾಹರಣೆಗೆ ಇದೇ ಪ್ರವಾಸದಲ್ಲಿ ಸುಮಾರು 18-20 ಸೀಟು ಕ್ಯಾನ್ಸಲ್ ಆಯಿತು. ಆದರೂ ಅದಕ್ಕೆ ಭರ್ತಿನೂ ಆಗೋಯ್ತು. ನಾವು 100 ಜನ ಅಂದರೆ 100 ಜನರು ಬರ್ತಾಯಿದ್ದೀವಿ. ಯಾವುದೇ ಕಾರಣದಿಂದ ಕಡಿಮೆ ಆಗ್ತಾಯಿಲ್ಲ. ಅದು ನಮ್ಮ ಮತ್ತೊಂದು ಹೆಗ್ಗಳಿಕೆ. ಈ ದೇವಸ್ಥಾನಕ್ಕೆ ಬಂದಿದ್ದು, Madhugiriಗೆ ಬರ್ತಾ ಇರೋದು ಮೂರನೇ ಸಲ. ಬಹಳ ನಮ್ಮ ಈ ಅನಂತ ಭಟ್ರು ಬಹಳ ಸಹಕಾರ ಕೊಡ್ತಾರೆ. ಅವು ಈಗ ಸುತ್ತಮುತ್ತಲ ದೇವಸ್ಥಾನಗಳು ವೀಕ್ಷಣೆಗೂ ಅವರು ಸಹಕಾರ ಕೊಟ್ಟಿದ್ದರಿಂದ ನಮಗೆ ಭಾಳ ಅನುಕೂಲ ಆಗಿದೆ. ಮತ್ತೊಮ್ಮೆ ನಮ್ಮ ಪ್ರವಾಸಿ ತಂಡದ ಬಳಗಗಳಿಗೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನಾನು ಗಣಪತಿ ಎಂ ಭಟ್ ಅಂತ BSNL ನಿವೃತ್ತಿ DGM ಆಗಿ ಸೇವೆ ಸಲ್ಲಿಸಿ ಈಗ ನಿವೃತ್ತಿಯಾಗಿದ್ದೇನೆ. ನಮ್ಮ 2009ರಲ್ಲಿ ಒಂದು ಪ್ರಾಚೀನ ದೇವಾಲಯದ ಹವ್ಯಾಸಿ ವೀಕ್ಷಣಾ ಬಳಗ ಅಂತ ಮಾಡಿಕೊಂಡು ಇದುವರೆಗೆ ಸುಮಾರು ನಾವು 250ಕ್ಕಿಂತ ಹೆಚ್ಚು ಸ್ಥಳಗಳಿಗೆ ಭೇಟಿಯಾಗ್ಬಿಟ್ಟು ಸುಮಾರು 400-450 ದೇವಸ್ಥಾನಗಳನ್ನು ವೀಕ್ಷಣೆ ಮಾಡಿದ್ದೀವಿ.
ಇದು ನಾವು 50 ಪ್ರವಾಸ ಮಾಡುವಾಗ ಒಂದು ಕನ್ನಡ ಸಂಚಿಕೆ ಮಾಡಿ ಎಲ್ಲರ ಹತ್ರ ಮೆಸೇಜ್ ತಗೊಳ್ಳೋದು, ವಿದ್ವಾಂಸಗಳಿಂದ ಒಳ್ಳೆಯ ದೇವಸ್ಥಾನಗಳ ಬಗ್ಗೆ.
ಮುಖ್ಯ ಉದ್ದೇಶ ಈ ಥರ ಪ್ರಾಚೀನ ದೇವಾಲಯಗಳನ್ನು ನಮ್ಮ ಹತ್ರ ಕಟ್ಟಲಿಕ್ಕಂತೂ ಸಾಧ್ಯ ಇಲ್ಲ. ಆದರೆ ಇಂಥ ದೇವಸ್ಥಾನಗಳ ಬಗ್ಗೆ ಜನರಿಗೆ ಅರಿವನ್ನು ಮೂಡಿಸಿ ಅವರು ಹೆಚ್ಚು ಹೆಚ್ಚು ಜನ ಇಂಥ ದೇವಸ್ಥಾನಕ್ಕೆ ಬಂದು ನೋಡಬೇಕು, ನಮ್ಮ ಮುಂದಿನ ಪೀಳಿಗೆಗೂ ಇದು ಮುಂದುವರ್ಸ್ಕೊಂಡು ಹೋಗಬೇಕು, ಈ ದೇವಸ್ಥಾನಗಳೆಲ್ಲ ನೋಡ್ಕೊಂಡು ಹೋಗಲಿ ಅನ್ನೋ ಉದ್ದೇಶದಿಂದ ನಮ್ಮ ಪ್ರಾಚೀನ ದೇವಾಲಯ ವೀಕ್ಷಣಾ ಬಳಗ ಅನ್ನು ರಚನೆ ಮಾಡಿಕೊಂಡು ಹೆಚ್ಚಾಗಿ 2 ಬಸ್ನಲ್ಲಿ 100ಕ್ಕಿಂತ ಹೆಚ್ಚು ಜನರು ಪ್ರವಾಸ ಮಾಡ್ತೀವಿ. ಯಾವುದೇ ಪ್ರತಿಫಲಾಕ್ಷ ಇಲ್ಲದೆ ನಾವು ಪ್ರವಾಸ ಕೈಗೊಳ್ತಾ ಇದ್ದೀವಿ. ನಮ್ಮ ಪ್ರವಾಸದ ವೆಚ್ಚ ಎಷ್ಟು ಕಡಿಮೆ ಇರುತ್ತೆ ಅಂತ ಹೇಳಿದ್ರೆ, ಕೆಲವು ದೂರ ದೂರ ಊರುಗಳ ಪ್ರಯಾಣ ಮಾಡಿ ಬಂದಾಗ ನಾವು ಡೈರೆಕ್ಟ್
ಗೊತ್ತಾ?
ಸ್ಟಾರ್ಟ್ ಮಾಡಿ.
ಆತ್ಮೀಯರೇ, ನಾವು ಬೆಂಗಳೂರಿನ ಪ್ರಾಚೀನ ದೇವಾಲಯಗಳ ಹವ್ಯಾಸಿ ವೀಕ್ಷಣಾ ಬಳಗ ಅಂತ ಒಂದು ಕರೀ ಬಟನ್.
ಇರ್ಲಿ ಬಿಡಿ.
ನಮ್ಮ ಪ್ರಾಚೀನ ದೇವಾಲಯಗಳ ಹವ್ಯಾಸಿ ವೀಕ್ಷಣಾ ಬಳಗ ಅಂತ ಒಂದು ತಂಡ ರಚಿಸ್ಕೊಂಡು ನಾವು ಇದುವರೆಗೂ 53 ಪ್ರವಾಸ ಮಾಡಿದ್ದೀವಿ. ನಮ್ಮ ಉದ್ದೇಶ ನಮ್ಮ ಪ್ರಾಚೀನ ದೇವಾಲಯಗಳ ಸಂಸ್ಕೃತಿ ಎಲ್ಲರಿಗೂ ಒಲವು ಮೂಡಬೇಕು. ಸಾಮಾನ್ಯವಾಗಿ ಏನಾಗುತ್ತೆ, ದೇವಾಲಯ ಅಂದರೆ ನಾವು ಮೇಜರ್ ಟೆಂಪಲ್ಸ್ ಅಷ್ಟೇ ನೋಡ್ತೀವಿ. ಆದರೆ ಕೆಲವು ಹಳ್ಳಿಗಳಲ್ಲಿ ಪುರಾತನ ದೇವಾಲಯಗಳು, ಭಾಳ ಅದ್ಭುತವಾದ ದೇವಾಲಯಗಳು ಕರ್ನಾಟಕದಲ್ಲಿದೆ. ಅದ್ರ ಮಾಹಿತಿ ಜನಸಾಮಾನ್ಯರಿಗೆ ಗೊತ್ತಿರೋದಿಲ್ಲ.
ಅದರ ಮಾಹಿತಿ ಕೊಡಬೇಕು, ಜನಸಾಮಾನ್ಯರಲ್ಲಿ ಸೆಳೀಬೇಕು ಅನ್ನೋ ಉದ್ದೇಶದಿಂದ ನಮ್ಮ ತಂಡ ರಚನೆ ಆಗಿದೆ. ನನ್ನ ಹೆಸರು ಕೆಂಗೇರಿ ಚಕ್ರಪಾಣಿ ಅಂತ, ಕಾರ್ಯದರ್ಶಿ. ನಮ್ಮ ಅಧ್ಯಕ್ಷರು ಗಣಪತಿ ಎಂ ಭಟ್ ಅಂತ, ಇನ್ನೊಬ್ಬರು ಚಂದ್ರಪ್ಪ ಅಂತಿದ್ದಾರೆ, ಅವರು ಟ್ರೆಸರರು. ಇವರೆಲ್ಲರೂ ನಮ್ಮ ತಂಡದ ಸಹೋದ್ಯೋಗಿಗಳು, ಸದಸ್ಯರು. ಇವರು ಕೇಶವ ಪ್ರಸಾದ್ ಅಂತ, ಅವರು ಶರತ್, ಆಮೇಲೆ ಇವರು ಮಹೇಶ್, ಅವರು ಕೃಷ್ಣ, ಬನ್ನಿ ಕೃಷ್ಣ ಅಂತ. ನಾವೆಲ್ಲ ಒಂದು 3 ತಿಂಗಳಿಗೆ ಒಂದು ಪ್ರವಾಸ ಮಾಡ್ತೀವಿ. ಇದುವರೆಗೂ 53 ಪ್ರವಾಸ ಆಯಿತು. ಈ ದೇವಾಲಯಗಳ ಕುರಿತು ನಾನು 6 ಪುಸ್ತಕ ಬರೆದಿದ್ದೀನಿ, ದೇಗುಲಗಳ ದಾರಿ ಅಂತ. ಅದರಲ್ಲಿ ಭಾಗ 2ರಲ್ಲಿ Madhugiriಯ ಮಲ್ಲೇಶ್ವರ ಮತ್ತು ವೆಂಕಟೇಶ್ವರ ಕವರ್ ಆಗಿದೆ. ಮತ್ತು ಭಾಗ 7ರಲ್ಲಿ ಮತ್ತೆ ಅದು ಬರುತ್ತೆ. ಹಾಗೆ ನಮ್ಮ ಗುರುಗಳು TS Gopal ಅಂತ ಭಾಳ ದೊಡ್ಡ ವಿದ್ವಾಂಸರು, 100 ಪುಸ್ತಕಗಳು ಬರೆದಿದ್ದಾರೆ. ಅವರೇ ನಮಗೆ ಮಾರ್ಗದರ್ಶಕರು. ಅವರು ಈಗಾಗಲೇ ಸುಮಾರು ಪುಸ್ತಕ ದೇವಾಲಯಗಳ ಬಗ್ಗೆ ಬರೆದಿದ್ದಾರೆ. ಪಾವಗಡದ ಹತ್ರ ಸಂಕಾಪುರದಲ್ಲಿ ನಾಳೆ 2 ಪುಸ್ತಕಗಳು ದೇಗುಲಗಳ ಕುರಿತು ಪುಸ್ತಕ ರಿಲೀಸ್ ಆಗುತ್ತೆ. ಅದರಲ್ಲಿ Madhugiriಯ ವೆಂಕಟೇಶ್ವರ ಕೂಡ ಇದೆ. ಆ ಪುಸ್ತಕ ಕೊಟ್ಟಿದ್ದೀವಿ. ಆ Madhugiriಯ ವೆಂಕಟೇಶ್ವರ ಕೂಡ ಗೋಪಾಲ್ ಅವರ ಪುಸ್ತಕದಲ್ಲಿ ಮಾಹಿತಿ ಇದೆ. ಇಷ್ಟು ನಮ್ಮ ತಂಡದ ಉದ್ದೇಶ. ನಮ್ಮ ಮೂಲ ಉದ್ದೇಶ ಪ್ರಾಚೀನ ದೇವಾಲಯಗಳನ್ನ ಪರಿಚಯ ಮಾಡಬೇಕು, ಸಂರಕ್ಷಣೆಗೆ ನಮ್ಮ ಕೈಲಾದ ಕಿಂಚಿತ್ ಸೇವೆ ಆದರೂ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಪ್ರವಾಸನ ನಾವು ಮಾಡ್ತಾಯಿದ್ದೀವಿ.
ಧನ್ಯವಾದ.